ನಮಸ್ಕಾರ. ಸ್ನೇಕ್ shimoga RMC ಹಿಂಭಾಗದಲ್ಲಿ 10ನೇ ಕ್ರಾಸು. ಈ ಕಾರು ಹಿಂಭಾಗದಲ್ಲಿ ಬಂಪರ್ ಹತ್ರ ಹಾವು ತುಂಬ ಓಡಾಡ್ತಿತ್ತು ಬೆಳಗ್ಗೆಯಿಂದ ಅಂದರು. ನನಗೆ ಫೋನ್ ಮಾಡಿದ್ದು ಸಂಜೆ ಮೇಲೆ. ಬಂದು ನೋಡಿದ್ರೆ ಕೇರ ಹಾವು. ಈ ಕೇರ ಹಾವಿಗೆ ಹೀಗಿರುತ್ತೆ, ಕಪ್ಪು ಪಟ್ಪಟ್ಟೆ. ಪರಿಸ್ಥಿತಿ ಖಾಲಿ ಜಾಗ, ಕಾರ್ಗಳು ನಿಲ್ಲಿಸಿದ್ದಾರೆ, ನಾಯಿ ಮರಿಗಳಿದ್ದಾವೆ. ಅದಕ್ಕೆ ತಕ್ಕಂಗೆ ಇಲ್ಲಿ ಫುಡ್ಗಳೆಲ್ಲ ಹಾಕಿದ್ದಾರೆ, ನಾಯಿ ಮರಿಗಳಿದ್ದಾವೆ. ಓಕೆ, ಇಲ್ಲಿ ಇಲಿಗಳು ತುಂಬ ಇದೆ, ಹಾಗಾಗಿ ಹಾವು ಬಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಸರ್ ನಿಮ್ಮ ಹೆಸರು?
ವೆಂಕಟೇಶ್ ಅಂತ.
ಸರ್ ಯಾವ ಏರಿಯಾದು? ಅಲ್ಲೇ ಇಟ್ಕೊಳ್ಳಿ. ಹಾಂ, ಯಾವ ಏರಿಯಾ?
ಇದು ವಿನೋಬನಗರ 10th cross.
ಹೌದಾ?
ಹ್ಞೂ ಅಪ್ಪ.
ವಿನಮ್ನಗರದಲ್ಲಿ ಸರ್ ಎಷ್ಟನೇ ಕ್ರಾಸು ಏನಿದು?
10th cross institute.
ಹೌದಾ? ಹ್ಞೂ ಸರ್ ಏನಾಗಿದೆ ಈಗ?
ಅದೇ ಹಾವು ಬಂದ್ಬಿಟ್ಟು ಮಧ್ಯಾಹ್ನ ಅಲ್ಲಿ ಒಳಗಡೆ ಹೋಗಿ ಸೇರ್ಕೊಂಡ್ಬಿಟ್ಟಿದೆ.
ಹಾಂ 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 ಹ್ಞೂ
ಅದು ಜಾಮ್ ಆಗ್ಬಿಟ್ಟಿದೆ, ಹೋಗ್ತಾ ಇಲ್ಲ.
ಹೌದಾ? ಓಕೆ. ಇಟ್ಕೊಳ್ಳಿ. ಬಂಪರಲ್ಲಿ
ಈ ಸುತ್ಕೊಂಡೈತಿ.
ಹೊರೊಳಗೆ ಆಸೆ ಬರ್ಬಿಟ್ರೆ ಹಿಂಗೆ ಹೊರಗೆ ಬರ್ಬೇಕದು.
ಅದು ಮೆಲ್ಲಗೆ ಬಿಡಿಸ್ಬೇಕು, ಗೊತ್ತಿರಬೇಕು.
ತೆಗೆದ್ರೆ ತಲೆನೇ ಸುತ್ಕೊಂಡು ಬರುತ್ತೆ ಅನ್ಸುತ್ತೆ. ಅದು ಹೆಂಗಪ್ಪ ಹೊರಗೆ ಬಂತು, ಒಳಗೆ ಹೋಯ್ತಂತ.
ಟೈಟಾಗಿ ಹೋಗೈತ್ರಿ ಒಳಗೆ. ಹಾಂ.
ಕಾಲು ಸುತ್ಕೊಂಡು ನೋಡ್ರಿ,
ಹೋಗೋದು ಹೋಗ್ಬಿಡುತ್ತೆ.
ನೋಡಿ ಸುತ್ಕೊಂಡ್ಬಿಟ್ಟೈತೆ ಅಂಕಲ್.
ಬಾಬು ಅನ್ಕೊಂಡ್ಬಿಟ್ಟೈತೆ. ಸಿಕ್ಕಲ್.
ಅಪ್ಪ ಸಣ್ಣ ತುತ್ತೋಳೆ ಹೆಂಗಪ್ಪ ತಲೆ ಹಾಕ್ತಾರೆ? ಆ ಥರ ಐತಿ ನೋಡೋಣ, ಆ ಕಡೆ ನೋಡೋಣ, ಅಷ್ಟು ಚಿಕ್ಕದೈತಿ.
ಈ ಸಣ್ಣ ಹೊಲಿಗೆ ಹೋಗ್ಬಿಟ್ಟಿದಲ್ರಿ ಅದು.
ಹೆಂಗೋಯ್ತಪ್ಪ ಅದು? ಇಷ್ಟೆಷ್ಟು ಹೊಲ ಅದು ಇಲ್ಲಿ ಕಾಣ್ತಾ ಇದೆ ಅಲ್ಲಿ.
ಹೌದು,
ಅಂಕಲ್ ನಿಮ್ಮ ಕಾಲು ಸುತ್ಕೊಂಡೈತೆ.
ಎಲ್ಲಿ ಕಡೆ
ಹಾಂ, ಆಯ್ತು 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 ಆಯ್ತಪ್ಪ, ಬರ್ತೀನಿ.
ಹತ್ತು ಮಾಡೋಕ್ಕಾಗಲ್ಲ.
ಸರಿ, ಬರ್ತೀನಿ.
ಹತ್ರ ಬಾ.
ಇಟ್ಕೊಳ್ಳಿ, ಇನ್ನೊಂದು ಕೈ, ಇನ್ನೊಂದು ಕೈ ಇಟ್ಕೊಳ್ಳಿ. ಇನ್ನೂ ಹಿಂದೆ ಇಟ್ಕೊಳ್ಳಿ. ಇದು ಕೆರೆ ಹಾವು ಅಂತ ರ್ಯಾಟ್ ಸ್ನೇಕು. ಪಾಪ ಪರಿಸ್ಥಿತಿ ಏನಾಗಿದೆ ಅಂದರೆ, ಕಾರಲ್ಲಿ ಬಂಪರ್ ಕೂರೋ ಜಾಗದಲ್ಲಿ ಸಣ್ಣ ಹೋಲಿತ್ತು, ಅಲ್ಲಿ ಹೋಗ್ಬಿಟ್ಟಿದೆ. ತಲೆ ಸಣ್ಣ ಇತ್ತಲ್ಲ, ಹೋಗಿದೆ. ದೇಹ ನೋಡಿ ಹಿಂಗಾಗಿದೆ ತೊಂದರೆ. ಪಾಪ ಬದುಕಂಥ ಅವಕಾಶ ಭಾಳ ಕಮ್ಮಿನೇ. ಬೆಳಗ್ಗೆಯಿಂದನೂ ಅದು ಸಿಕ್ಕಾಕೊಂಡು ಒದ್ದಾಡ್ತಾ ಇತ್ತು. ಅವ್ರಿಗೇನೋ ನಾರ್ಮಲಾಗಿ ಏನೋ ಹುಡುಕ್ತಾ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ನೋಡಿದ್ರೆ ಪರಿಸ್ಥಿತಿ ಹಿಂಗಾಗಿದೆ. ಇಲಿಗಳು ತುಂಬ ಇರ್ತವೆ ನಿಂತಿರೋ ಗಾಡಿಯಲ್ಲಿ, ಕಾರಲ್ಲಿ. ಹಾಗಾಗಿ ಕಾರ್ ಹತ್ರ ಹಾವುಗಳು ಬರೋದು ಸಹಜ. ನಿಂತಿರೋ ಗಾಡಿಯಲ್ಲಿ ಇಲಿಗಳು ತುಂಬ ವಾಸ ಮಾಡ್ತವೆ. ಈ ಸರ್, ಯಾವ ಏರಿಯಾದು? ನಿಮ್ಮ ಹೆಸರು ಸರ್? ಮೆಕ್ಯಾನಿಕ್ ಎಲ್ಲಿರೋ ಸರ್?
Auto complex.
ನೋಡಿ ಪಾಪ ಇವರು ಓನರ್ ಕರೆಸಿದ್ರು, ಬಂದರು.
Royal car care.
ಬಂಪರ್ ನೀಟಾಗಿ ಬಿಚ್ಕೊಟ್ಟಿದ್ದಕ್ಕೆ ಕೆಲಸ ಆಗಿದೆ ಚೆನ್ನಾಗಿ. ದೇವರನ್ನು ಉಳಿಸ್ಬೇಕನ್ನೋ ಯೋಚನೆ ಮಾಡಿದ್ದೀವಿ ಎಲ್ಲರೂ. ಹಾಗಾಗಿ ಭಗವಂತ ಉಳೀಲಿ ಅಂತ ಕೇಳ್ತೀನಿ. ಓನರ್ ಬಂದ್ರಾ? ಓನರಲ್ಲೇ? ಆಯ್ತು ಆಯ್ತು, ಓಕೆ, thank you, ಒಳ್ಳೇದಾಗಲಿ.
ಎಲ್ಲಿ ಬೀಳ, ಎಲ್ಲಿ ಬೀಳ ಕೈ.
ಹಾಂ ಬಿಡಿ, ಚೀಲ ಕೊಟ್ಬಿಡ. ಯಾವಾಗಲೂ ಅಷ್ಟೇ, ಚೀಲ ಹಿಡ್ಕಷ್ಟೇ ಕ್ಲೀನಾಗಿ ಬಿಡ್ಬೇಡ, ಹೇಳ್ತಂಗೆ ಬಿಡ್ಬೇಡ. ಓಕೆ, ಏನು ಹೇಳ್ತಂಗೆ ಬಿಡ್ಬೇಡ, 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 ಬಿಡ್ಬೇಡ.